ನಮಸ್ತೆ ವೀಕ್ಷಕರೇ, ನಾನು ಪ್ರತಿದಿನ ಇಂಥ ಒಂದು ಸ್ಫೂರ್ತಿದಾಯಕ ಕಥೆಯನ್ನು ತಗೊಂಡು ಬರ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ ಹಾಗೂ ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟು ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ಒಂದು ಚಾನಲ್ ಅನ್ನೋದು ಎಲ್ಲರ ಸಪೋರ್ಟಿಂದ ನಡಿಬೇಕೇ ಹೊರತಾಗಿ ಒಬ್ಬೊಬ್ಬರ ಎಫರ್ಟಿಂದ ನಡೆಯೋದಿಲ್ಲ.
ಲೋನ್ ತಗೊಂಡಿಲ್ಲ, ಮಾಡ್ತೀನಿ. ಒಳ್ಳೆ ಫ್ರೆಶ್. 5:30ಗೆ ಓಪನ್ನು, ರಾತ್ರಿ 9 ಗಂಟೆ.
ಹಾ. ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಪಲ್ಲವಿ ಹೆಗಡೆ ಅಂತ. ನಾವಿವತ್ತು ಒಬ್ಬರು 76ನೇ ವಯಸ್ಸಲ್ಲಿರೋ ವಯೋವೃದ್ಧರ ಹತ್ರ ಮಾತಾಡೋಣ. ಈ ವಯಸ್ಸಿನಲ್ಲೂ ಕೂಡ ಅವರು ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರೆ, ಮತ್ತೆ ಅವರಿಗೆ ಯಾವುದೇ ಕಾಯಿಲೆ ಇಲ್ಲ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬೆಳಗಿನ ಜಾವ 2 ಗಂಟೆಗೆದ್ದು ಮಾರ್ಕೆಟಿಗೆ ಹೋಗಿ ಹೂ ತಗೊಂಡು ಬಂದು ಅದನ್ನ ಅವರೇ ಕಟ್ಟಿ ಮಾರಾಟ ಮಾಡ್ತಾ ಇದ್ದಾರೆ. ಬನ್ನಿ, ಇದು ಸ್ವಲ್ಪ ಜನರಿಗೆ ಸ್ಫೂರ್ತಿದಾಯಕ ಕತೆ ಆಗ್ಬೋದು ಅಂತ ಅನ್ಕೊಳ್ತೀನಿ. ಬನ್ನಿ, ಅವ್ರ ಹತ್ರ ಮಾತಾಡೋಣ. ತಾತ ನಮಸ್ಕಾರ.
ನಮಸ್ತೆ ಮೇಡಮ್ ಅವರೇ.
ತಮ್ಮ ಹೆಸರೇನು?
ನಮ್ಮ ಹೆಸರು ಭೀಮರಾಯಪ್ಪ ಅಂತ.
ಹಾ.
SBI ಇದರಲ್ಲಿ ಅಕೌಂಟ್ ಮಾಡಿದ್ದೀನಿ.
ಹಾ.
ನಾನು 1949ರಲ್ಲಿ ಹುಟ್ಟಿರೋದು.
ಹಾ.
ಇವಾಗ 76ನೇ ಇಸ್ವಿ ಇದು. 76ಕ್ಕೆ ನನ್ನ ವಯಸ್ಸು ಇಷ್ಟಾಗಿದೆ.
ಹಾ. ಹಾ.
ನಾನು ಸ್ವಂತನೇ ದುಡಿದು ಸ್ವಂತನೇ, ಯಾವುದು ಲೋನ್ ತಗೊಂಡಿಲ್ಲ.
ಹಾ.
ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಮೇಡಮ್ ಅವರೇ ಈ ವಯಸ್ಸಿನಲ್ಲಿ.
ತಾತ, ಎಷ್ಟು ವರ್ಷದಿಂದ ಹೂ ಮಾರ್ತಾ ಇದ್ದೀರಾ ನೀವು?
ನಾನು ಲಾಕ್ಡೌನ್ ಟೈಮ್ ಆಯಿತು, ನಾನು ವಾಚ್ಮನ್ ಕೆಲಸಕ್ಕೆ ಹೋಗ್ತಿದ್ದೆ.
ಹಾ.
ಅದಕ್ಕೆ ಅಲ್ಲಿ ಕೆಲಸ ತೆಗೆದ್ರು.
ಹಾ.
ಅವತ್ತಿನಿಂದ ನಾನು ಇದೇ ಕೆಲಸ ಮಾಡ್ತೀನಿ.
ಮತ್ತೆ ಇಷ್ಟು ವರ್ಷದಲ್ಲೂ ಇಷ್ಟು ಉತ್ಸಾಹದಿಂದ ಕೆಲಸ ಮಾಡ್ತೀರಲ್ಲ ತಾತ, ಬೆಳಗ್ಗೆ ಎದ್ದು ಮಾರ್ಕೆಟಿಗೆ ಹೋಗಿ ಹೂವೆಲ್ಲ ನೀವೇ ತರ್ತೀರಾ?
ಏನು ಮಾಡೋದ್ರಮ್ಮ, ನಾವೇ
ನೀವೇ ಬಸ್ಸಲ್ಲಿ ಹೋಗಿ ಹಾ.
ಆಟೋಕ್ಕೆ ಹೋಗ್ತೀವಿ. 100 ರೂಪಾಯಿ ಹೋಗೋವಾಗ, ಬರೋವಾಗ 200 ರೂಪಾಯಿ.
ಹಾ.
ನಾನೇ ತಂದು ನಾನೇ ಮಾಡ್ತೀನಿ.
ಹಾ.
ಒಳ್ಳೆ ಫ್ರೆಶ್ ಹೂವು ತರ್ತೀನಿ.
ಹಾ.
ಹಾಂ,
ಎಷ್ಟೋ ತನಕ ಇರ್ತೀರಾ ದಿವಸ ಅಲ್ಲೂ?
ಬೆಳಿಗ್ಗೆ 5:30ಗೆ ಓಪನ್ನು, ರಾತ್ರಿ 9 ಗಂಟೆವರೆಗೂ
ಹಾ. ಇರ್ತೀರಾ, ಪ್ರತಿದಿನ ಇಲ್ಲೇ ಇರ್ತೀರಾ?
ಪ್ರತಿದಿನ ಇಲ್ಲೇ ಇರ್ತೀವಿ.
ಯಾವ ಕಡೆಯವರು ತಾತ ನೀವು?
ನಾವು ಮಧುಗಿರಿ ಕಡೆ, ಮಧುಗಿರಿ, ತುಮಕೂರು ಜಿಲ್ಲೆ ಮಧುಗಿರಿ.
ಎಲ್ಲಿ? ಮಧುಗಿರಿಯವರು. ಮಧುಗಿರಿಯವರು.
ಮಧುಗಿರಿ ಅವರು.
ಮತ್ತೆ ಮಕ್ಕಳೆಲ್ಲ ಎಷ್ಟು ತಾತ ನಿಮ್ಗೆ? ಏನ್ ಮಾಡ್ತಿದ್ರು?
ಒಂದು ಹೆಣ್ಮಗ ಐತೆ, ಇಬ್ಬರು ಗಂಡು ಮಕ್ಳು ಅವ್ರೆ.
ಹಾ. ಹಾ ಹಾ.
ಒಬ್ರು ನಾಗದೇವನಹಳ್ಳಿಯಾಗ ಅವ್ರೆ, ಒಬ್ರು ಇಲ್ಲಿ ಭುವನೇಶ್ವರಿ ನಗರ.
ಹಾ ಹಾ.
ನಾನು ಅಲ್ಲಿ ಇದ್ದೀವಿ.
ಹಾ. ನಿಮ್ಮ ಮನೆಯವರು ಇದ್ದಾರಾ?
ಇಲ್ಲರಮ್ಮ,
ತೀರ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟು ವರ್ಷ ಆಯ್ತು ಅವ್ರು ತೀರ್ಕೊಂಡು?
ಅವರು 1994ರಲ್ಲಿ ತೀರಿದ್ರು.
ಹಾ.
ಇವಾಗ 39 ವರ್ಷ, 29 ವರ್ಷ, 30 ವರ್ಷ ಆಯ್ತು.
ಅಷ್ಟು ವರ್ಷ ಆಯ್ತು ಅವ್ರು ತೀರ್ಕೊಂಡು. ಬೇಗ ತೀರ್ಕೊಂಡ್ಬಿಟ್ರು.
TB ಕಾಯಿಲೆ ಆಯಿತು, TB ಕಾಯಿಲೆ.
ಮತ್ತೆ ಇದು ಎಲ್ಲಿ ಬರುತ್ತೆ ತಾತ, ಇದು ಅಡ್ರೆಸ್ ಹೇಳಿ.
ಕಕ್ಕೆ ಇಟ್ಟೆ ಕಕ್ಕೆ ತಂದಿದ್ದು ಆಗೋದು.
ಹೇಳಮ್ಮ, ಮಾತಾಡಿ ಏನು?
ಇದು ಈ ಜಾಗ ಯಾವ್ದು ತಾತ? ಇದು ಯಾವ ಜಾಗ ಇದು? ಅಮ್ಮ ಆಶ್ರಮ.
ಅಮ್ಮ ಆಶ್ರಮ, ಅಮ್ಮ ಆಶ್ರಮನೇ.
ಹಾ ಹಾ. ಪ್ರತಿದಿನ ಇಲ್ಲೇ ಒಂದೇ ಜಾಗದಲ್ಲಿ ಇರೋದಾ ನೀವು?
ಹಾಂ ಹಾಂ,
ಒಂದೇ ಜಾಗದಲ್ಲಿ ಇರ್ತೀರಾ?
ಇದೆ.
ಮತ್ತೆ ತಾತ, ನಿಮ್ಗೇನು ಈಗ ವಯಸ್ಸಿನ ತಕ್ಕ ಕಾಯಿಲೆ ಅದು ಇದು ಏನಿಲ್ವಾ? ಆರಾಮಿದ್ದೀರಾ?
ಇಲ್ರಮ್ಮ, ನನಗೆ ಏನು ಸಕ್ಕರೆ ಕಾಯಿಲೆ ಆಗಲಿ, BP ಆಗಲಿ, ಎಲ್ಲ ಹಿಂಗೆ ಏನೋ ಬೆಲ್ಟ್ ಹಾಕಿ ಎಲ್ಲ ಚೆಕ್ ಮಾಡ್ತಾರೆ, ಏನು ಕಾಯಿಲೆನೂ ಇಲ್ಲ.
ಹಾ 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 ಹಾ
ಆರಾಮಾಗಿ ತಿಂತೀನಿ, ಆರಾಮಾಗಿ ತಿಂತೀನಿ ಮಾಡ್ತೀನಿ.
ಹಾ. ಆಗ್ಲಿ, ಹೀಗೆ ಆರಾಮಾಗಿರಿ ಇನ್ನೊಂದಷ್ಟು ವರ್ಷ.
ಏನೋ ಆ ದೇವ್ರ ದಯ.
ಹಾ. ಎಲ್ಲಿ ಮಗನ್ ಜೊತೆಗಿರೋದಾ ಈಗ ನೀವು? ಮಗನ್ ಜೊತೆಗಿರ್ತೀರಾ?
ಹಾಂ, ಮಗನ ಮನೆಗೇನಿಲ್ಲ, ಸುಳ್ಳು ಹೇಳ್ಬಾರ್ದು.
ಮಗನ್ ಮನೇಲಿ ಇರೋದು. ಹಾ
ತಿರ್ಗ ಅಲ್ಲಿ ನಾನು ಸಪ್ರೇಟ್ ಇದ್ದೀನಿ ರಮ್ಮ, ಅವರೇ ಬಾಡಿಗೆ ಕಟ್ತಾರೆ.
ಹಾ ಹಾ
1,500 ಬಾಡಿಗೆ.
ಹಾ
ನನ್ನ ದೊಡ್ಡ ಮಗ ಚಿಕ್ಕ ಮಗ ಕಟ್ತಾರೆ.
ಹಾ
ನೀನು ಈ ಕೆಲಸನೇ ಮಾಡಬೇಡ, ಆರಾಮಾಗಿ ಊಟ ತಂದು ಕೊಡ್ತೀವಿ ಇರು ಅಂತಾರೆ.
ಹಾ ಹಾ.
ನಾನು ಕೈಲಾಗೋಷ್ಟು ಮಾಡಬೇಕು ಅಲ್ವಾ?
ಓ ಹೌದು, ನಮ್ಮ ಹತ್ರ ಆಗೋಷ್ಟು ದಿನ ಕೆಲಸ ಮಾಡ್ಬೇಕು.
ಹೌದು.
ಹ್ಮ್.
ಇವಾಗ ಯಪ್ಪ ಯಮ್ಮ ಕೊಡ್ರಿ 10 ರೂಪಾಯಿ ಅಂತ ಕೇಳ್ಕೊಂಡು ಹೋಗ್ಬಾರ್ದು.
ಕೇಳ್ಕೊಂಡು ಹೋಗ್ಬಾರ್ದು.
ದೇವರನ್ನು ಆದಷ್ಟು ಇನ್ನೂ 4 ವರ್ಷ ಮಾಡ್ತೀನಿ.
ಹಾ ಹಾ ಹಾ. ಮಕ್ಕಳೇ ಬಾಡಿಗೆ ಕಟ್ತಾರೆ, ಎಲ್ಲ ಮಾಡ್ತಾರೆ.
ಹಾಂ ಹಾಂ, ಮಾಡ್ತೀನಿ.
ಹಾ
ಕಾರ್ಡ್ ಮಾಡ್ತಿದ್ದೀನಿ, ರೇಷನ್ ಕಾರ್ಡು.
ಹಾ
5 kg ಅಕ್ಕಿ ಬರ್ತದೆ ನನಗೆ, ತಂದು ಕೊಡ್ತಾರೆ.
ಹಾ. ಹ್ಮ್. ಮತ್ತೆ ಮನೆ ಎಲ್ಲಿರೋದು ತಾತ ನಿಮ್ದು? ಇಲ್ಲೇ ಹತ್ರನಾ ದೂರನಾ?
ದುರ್ಗಾ ಪರಮೇಶ್ವರಿ ದೇವಸ್ಥಾನ ಐತಲ್ಲ, ಸ್ವಲ್ಪ ಡೌನ್ನಾಗಿ ಬಾಲಾಡ್ತಾರೆ ನೋಡಿ, ಅಲ್ಲೇ ಇರೋದು.
ಹಾ ಹಾ. ಹ್ಮ್. ಆಗ್ಲಿ, ನಿಮ್ಮ ಹತ್ರ ಮಾತಾಡಿ ನಮಗೂ ಖುಷಿ ಆಯ್ತು. ನಮ್ಗೆಲ್ಲ ಈ ವಯಸ್ಸಲ್ಲೇ ಸುಸ್ತಾಗತ್ತೆ ಅನ್ಕೊಳ್ತೀವಿ, ನಿಮ್ ನೋಡಿ.
ತುಂಬ thank you madam ಅವರಿಗೆ.
ಹಾ ಹಾ.
ಏನು ಮಾತಾಡಿ ಏನು.
ಹ್ಮ್. ಬೆಳಗ್ಗೆ 4 ಗಂಟೆಗೆ ಎದ್ದು ಮಾರ್ಕೆಟಿಗೆ ಹೋಗ್ತೀರಾ?
ಹಾಂ, 2 ಗಂಟೆಗೆ, 2:30ಗೆ ಆಟೋಕ್ಕೆ ಹೋಗ್ತೀನಿ.
2:30ಗೆ ಎದ್ದು ಮಾರ್ಕೆಟಿಗೆ ಹೋಗ್. ಹ್ಮ್.
ಹೋಗೋವಾಗ 100 ರೂಪಾಯಿ, ಬರೋವಾಗ 200 ರೂಪಾಯಿ. ಅಮ್ಮನಿಗೆ 50 ರೂಪಾಯಿ. ನನ್ನ ಕೈಲಿ ಆಗಲ್ಲ ಹೊತ್ಕೊಬರೋಕ್ಕೆ, ಅವ್ನಿಗೆ 50 ಕೊಟ್ಟರೆ ತಗೊಬಂದು ಆಟೋ ತಕ್ಕಿರ್ತಾನೆ.
ಹಾ ಹಾ.
ದಿನ 200 350 ರೂಪಾಯಿ ಖರ್ಚು ಬರುತ್ತೆ.
ಹ್ಮ್. ವ್ಯಾಪಾರ ಚೆನ್ನಾಗ್ ಆಗ್ತಾ ಇದೆಯಾ?
ನನಗೆ ಹೆಣ್ಮಕ್ಳೆಲ್ಲ ಯಾರೂ ಇಲ್ಲಿ ಬಂದು ಹೂವು ತಗೊಂಬಂದಂಗೆ ಯಾರೂ ಇರಲ್ಲ, ಇಲ್ಲೇ ತಗೊಂತಾರೆ ನೋಡಿ.
ಹಾ ಹಾ. ಚೆನ್ನಾಗಿದೆ ಹೂವೆಲ್ಲ ನೋಡಿ.
ಹೂವು ಎಲ್ಲ ನೋಡಿ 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 ನೋಡಿದ್ರ ಮಲ್ಲಿಗೆ ನೋಡಿ, ಕಾಕಡ, ಇಷ್ಟೆಲ್ಲ ನಾನೇ ತರ್ತೀನಿ.
ಹ್ಮ್ ಹ್ಮ್. ಅದೇ. ಹ್ಮ್ ಹ್ಮ್ ಹ್ಮ್.
ಕಣ್ಣುಗಳು
ಬೆಂಗಳೂರಿಗೆ ಬಂದ್ ಎಷ್ಟು ವರ್ಷ ಆಯ್ತು ತಾತ? ಬೆಂಗಳೂರಿಗೆ ಬಂದ್ ಎಷ್ಟು ವರ್ಷ ಆಯ್ತು ನೀವು?
ನಮ್ಗೆ ಬಂದು 23ರಲ್ಲಿ 20, 24, ಒಟ್ಟಿನಲ್ಲಿ 18 ವರ್ಷ ಆಯಿತು ನಾನು ಬೆಂಗಳೂರಿಗೆ ಬಂದು.
ಬೆಂಗಳೂರಿಗೆ ಬಂದು.
ಮನೇಲಿ ಯಾರೂ ಇಲ್ಲರಮ್ಮ.
ಹಾ.
ಜಮೀನು ಐತೆ ಸ್ವಲ್ಪ, ಮನೇನೂ ಐತೆ.
ಹಾ. ಹಾ.
ಎಲ್ಲ ಮಕ್ಕಳೆಲ್ಲ ಇಲ್ಲಿಗೆ ಬಂದ್ರಲ್ಲ, ಅದಕ್ಕೆ ಇನ್ನೇನು ಮಾಡೋದು, ನಾನು ಒಬ್ಬ ಇನ್ಯಾಕೆ ಅಂತೇಳಿ ಇಲ್ಲಿಗೆ ಬಂದೆ.
ಹಾ. ಹಾ. ಹಾ.
ಅವರು ಪಾಪ ನೋಡ್ಕೊಂಬ ಏನು
ಇಲ್ಲಿಗೆ ಬಂದು ನಿಮ್ ಕೈಲಿ ಆಗಿದ್ದು ದುಡ್ದು ಬದುಕ್ತಾ ಇದ್ದೀರಾ ನೀವು?
ಹ್ಞೂ, ನಾನು ಒಬ್ಬನೇ ದುಡ್ಕೊಂತೀನಿ, ಅವ್ರಿಗೂ ಕೊಡ್ತೀನಿ.
ಚೆನ್ನಾಗೇ ಇದೆ. ಅವ್ರಿಗೂ ಕೊಡ್ತೀರಾ?
ಅವ್ರು ಮೊಮ್ಮಕ್ಕಳು ಬರ್ತಾರೆ, ಏನು ಮಾಡೋದು ತಾತ, ದುಡ್ಕೊಂತ ಬಾಕ್ಸ್ ಬಾಕ್ಸೇ ಇಟ್ಕೊಂತಾರೆ, ಏನು ಮಾಡೋದು.
ಹಾ. ಓ, ಎಷ್ಟು ಮೊಮ್ಮಕ್ಕಳು ನಿಮ್ಗೆ?
ನನಗೆ ದೊಡ್ಡವನಿಗೆ ಒಂದು ಕಾಲೇಜ್ಗೆ ಹೋಗ್ತಾರೆ ಇಬ್ಬರು ಹೆಣ್ಮಕ್ಳು.
ಹಾ.
ಅವರು ಇಬ್ಬರು ಹೆಣ್ಮಕ್ಳೇ.
ಹಾ. ಹಾ.
ಚಿಕ್ಕವನಿಗೆ ಒಂದು ಹೆಣ್ಣು ಒಂದು ಗಂಡು.
ಹಾ, ಆಗ್ಲಿ.
ಹೆಣ್ಮಗುವಿಗೆ ಇಬ್ಬರು ಗಂಡು ಮಕ್ಕಳೇ.
ಹಾ.
ಅವ್ರು ಸುಮ್ಮನಳ್ಳಿ ಸುಮ್ಮನಳ್ಳಿ ಅಂತ ಐತಲ್ಲ, ಆ ಸುಮ್ಮನಳ್ಳಿಯಾಗ ಅವರು.
ಹಾ ಹಾ. ಹಾ, ಆಗ್ಲಿ ತಾತ, ಇನ್ನೂ ಚೆನ್ನಾಗಾಗ್ಲಿ. ನಿಮ್ಮಂಥವ್ರು ಎಲ್ಲರಿಗೂ ಒಂಥರ ಸ್ಫೂರ್ತಿ ತರ. ಈ ವಯಸ್ಸಲ್ಲಿ ಬೆಳಗಿನ ಜಾವ ಎದ್ದು ಹೂ ತಂದು ಮಾರಾಟ ಮಾಡಿ ಬದುಕ್ತಾ ಇದ್ದೀರಲ್ಲ, ಖುಷಿ ಆಯ್ತು ತಾತ.
ಏನೋನ್ರಮ್ಮ, ನಿಮ್ಮಂಥರ ಆಶೀರ್ವಾದ.
ಅಯ್ಯೋ, ನಿಮ್ಗೆಲ್ಲ ನಾವೇನ್ ಆಶೀರ್ವಾದ ಮಾಡೋದು, ನಮ್ಗೆ ನೀವು ಆಶೀರ್ವಾದ ಮಾಡ್ಬೇಕು.
ಅಲ್ಲ, ಇರ್ಬೇಕು ನಿಮ್ಮಂಥರ ಆಶೀರ್ವಾದ. ದೇವ್ರು ನನ್ನ ಹಂಗೆ ಇಕ್ಕವನೆ.
ಹಿಂಗೆ ಇರಿ ತಾತ, ಇನ್ನೊಂದಷ್ಟು ವರ್ಷ ಹಿಂಗೆ ಆರಾಮಾಗಿ ಚೆನ್ನಾಗಿರಿ.
ಮನೆಗೆ ಊಟ ತಂದು ಕೊಡ್ತಾರೆ.
ಹಾ.
ವ್ಯಾಪಾರ ನೋಡಿ, ಹಾರ ಹಾರ ತಗೊಳ್ಳಿ ಹೆಂಗೈತೆ ನೋಡಿ.
ಅದೇ.
360 ರೂಪಾಯಿ ಅದು ಡೈಲಿ ಒಂದೊಂದು ಹಾರ ಕೊಡ್ಬೇಕು ದೇವಸ್ಥಾನಕ್ಕೆ.
ಹಾ. ಹಾ. ಹಾ ಹಾ, ದೇವಸ್ಥಾನಕ್ಕೆ ಕೊಡ್ತೀರಾ?
ನಾನೇ ಹೊಲಿಯೋದು, ನಾನೇ ಹೊಲಿಯೋದು.
ನೀವೇ ಹೊಲಿತೀರಾ? ಹಾ.
ಮಾರ್ಕೆಟ್ನಾಗ ಹಿಂಗೆ ಮಾಡಲ್ಲ, ಮಾಡಲ್ಲ.
ಹಾ, ಅದೇ ಅದೇ. ಹಾ.
ಎಲ್ಲ ಕಸುಬು ಐತ್ರಮ್ಮ, ಎಲ್ಲ ಕಸುಬು ಐತೆ.
ಹಾ.
ಎಂಥ ಹಾರ ಬೇಕಾದ್ರು, ಮಲ್ಲಿಗೆ ಹಾರ ಎಂಥದ್ದು ಬೇಕಾದ್ರು ಹೊಲ್ಕೊಡ್ತಾರೆ.
ಕಣ್ಣು ಕಿವಿ ಎಲ್ಲ ಚೆನ್ನಾಗಿದೆ ಅಲ್ವಾ ಈ ವಯಸ್ಸಲ್ಲಿ?
ದೇವ್ರ ಹಂಗೆ ಕಾಪಾಡಿ ಅಂತ.
ಹಾ, ಆಗ್ಲಿ ತಾತ, ತುಂಬಾ ಧನ್ಯವಾದ, ನಮಸ್ಕಾರ, ಬರ್ತೀನಿ.
ಆಯ್ತು ಆಯ್ತು ಆಯ್ತು, ತುಂಬ thanks.
ಓಕೆ Okay.